ಇಷ್ಟು ದೊಡ್ಡ ಏರ್ಟೆಲ್ ಎಲ್ಲ ಕಂಪನಿ ಇದೆ, ದೊಡ್ಡ ದೊಡ್ಡ ಕಂಪನಿ ಇದೆ ಇಲ್ಲಿ. ತುಂಬ ಸಮಸ್ಯೆ, ನಮಗೆ ತುಂಬ ಸಮಸ್ಯೆ ಆಗ್ತದೆ ಇಲ್ಲಿ. ಗೂಗಲ್ ಪೇ ಮಾಡಲಿಕ್ಕೆ ಸಹ ನೆಟ್ವರ್ಕ್ ಇಲ್ಲ, ಮತ್ತು ಕಸ್ಟಮರ್ ಫೋನ್ ಮಾಡಿದರೆ ಸಹ ನಮಗೆ ಕೇಳುವುದಿಲ್ಲ.
ಜೋಕುಲು ಪೂರ ಕಾಲೇಜ್ ಪೋದು ಕಾಲ್ ಮಲ್ಪನಗ ಪೂರ ನೆಟ್ವರ್ಕ್ ಉಪ್ಪುಜಿ, ತಾಗುಜಿ ಕಾಲ್.
ಗೂಗಲ್ ಪೇ ಕೂಡ ಉಂಟು, ಅವರು ಕೂಡ ಹೇಳ್ತಾರೆ ನೆಟ್ವರ್ಕ್ ಇಲ್ಲ, ಹೇಗೆ ಮಾಡುದಂತ.
ಎಂಕಲೆ ಒಂಜಿ ಪಕ್ಕ ಫೋನ್ ಒಲ್ತುಡ್ಲ ದೂರ ಕೊರಡು ಫೋನ್ ಬನ್ನಾಗ ಫೋನ್ ತಿಕ್ಕು, ನೆಟ್ವರ್ಕ್ ತಿಕ್ಕೂಜಿ, ಫೋನೇ ಬರ್ಪುಜಿ. ಎಂಕಲು ಒಡೆ ಒಡೆ ಮೊಬೈಲ್ ಮತ್ತೊಂದು ಒಡೆ ಒಡೆ ಪೋಡ ನಿಕ್ ಲೈಕ್ ತಕ್ಕ ಸರಿ ಮಲ್ತು ಕೊರ್ಲೆ.
ಜೋಕುಲು ಬಲ್ಲ ದೂರ ದೂರ ಉಪ್ಪನಗ ಎಂಕಲೆ ಒಂಜಿ ಆಸೆ ಇತ್ತು ಜೋಕುಲು ಫೋನ್ ಮಲ್ಪನಗ ಐನ್ ಎಂಕ್ಲು ಎಂಚ ಪಾತೆರ್ನು ಒಂದು ಇಜ್ಜಿಡ ಒಂದು ಬೇರೆಲ್ಲ ಎಂಕಲೆ ಬಂಗನೆ ಅತೆ ಅಲ್ಪ ನನ್ನ ಜಾಗೆತ್ತು ನಿಕಲ್ ಮಲ್ಪ ಮುಟ್ಟ ಎಂಕ್ಲು ಏತ್ ಕಾಪು.
ನಾನು ರಿತೇಶ್ ಶೆಟ್ಟಿ, ಕಟ್ಪಾಡಿಯಿಂದ. ಅದೇ ಕಟ್ಪಾಡಿಯಲ್ಲಿ ಸುಮಾರು ಒಂದು 10 ದಿವಸದಿಂದ ಈ ನೆಟ್ವರ್ಕ್ ಸಮಸ್ಯೆಯಿಂದ ತುಂಬ ಜನಗಳು ಕಷ್ಟಪಡ್ತಿದ್ದಾರೆ. ಎಲ್ಲರೂ ಈ ಗೂಗಲ್ ಪೇ ಇದನ್ನೇ ನೆಚ್ಕೊಂಡಿದ್ದರಿಂದ ಯಾರ ಹತ್ರ ಕ್ಯಾಶ್ ಇರೋದಿಲ್ಲ. ಇಲ್ಲಿ ಬರುವವರೆಲ್ಲ ಇದೇ ಐಟಮ್ ತಗೊಳ್ಳಿಕ್ಕೆ ಬರ್ತಾರೆ, ತರಕಾರಿ, ಫ್ರೂಟ್ಸ್ ಎಲ್ಲ. ಯಾರ ಹತ್ರ ಇದು ಕ್ಯಾಶ್ ಇರಲ್ಲ. ಅಂದರೆ ಇಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದ ಎಲ್ಲ ಬಂದು ಹಾಗೆ ವಾಪಸ್ ಹೋಗ್ತಾರೆ. ಹಾಗೆ ನಮ್ಮ ಬಿಸ್ನೆಸ್ ತುಂಬ ಪ್ರಾಬ್ಲಮ್ ಇದೆ ಇದರಿಂದ.
ಏರ್ಟೆಲ್ನದ್ದು ಭಾಳ ಸಮಸ್ಯೆ ಇಲ್ಲಿ. ಒಂದು ತಿಂಗಳಿಂದ ತುಂಬ ಸಮಸ್ಯೆ ಆಗ್ತದೆ ನಮಗೆ. ಗೂಗಲ್ ಪೇ ಮಾಡಲಿಕ್ಕೆ ಸಹ ನೆಟ್ವರ್ಕ್ ಇಲ್ಲ ಇಲ್ಲಿ. ಸಮಸ್ಯೆ ಇಲ್ಲಿ ನಾಗರಿಕರಿಗೆ ಸಹ ಬಹಳ ತೊಂದರೆ ಆಗ್ತದೆ. ಮತ್ತು ತುಂಬ ಸಮಸ್ಯೆ ಅಂದರೆ ಇಲ್ಲಿ ಫೋನು ನಮಗೆ ಕಾಲ್ ಮಾಡಿದರೆ ಸಹ ಪ್ಯಾಸೆಂಜರು ಇಲ್ಲಿ ತಾಗುವುದಿಲ್ಲ, ನೆಟ್ವರ್ಕ್ ಇಲ್ಲ, ಕೇಳುವುದು ಸಹ ಇಲ್ಲ. ನಮಗೆ ವ್ಯಾಪಾರಕ್ಕೆ ಸಹ ಭಾಳ ತೊಂದರೆ. ಒಂದು ತಿಂಗಳಾಯಿತು. ಈಗ ನಾವು ರಿಚಾರ್ಜ್ ಮಾಡಿದ್ದು ಸಹ ವೇಸ್ಟ್ ಅಲ್ಲ. ಈಗ ಎರಡು ತಿಂಗಳ ರಿಚಾರ್ಜ್ ಮಾಡಿದ್ರೆ ಅದು ವೇಸ್ಟ್ ಅಲ್ಲ ತುಂಬ. ಅದಕ್ಕೆ ಏನಾದರೂ ಒಂದು ಪರಿಹಾರ ಕಂಡುಕೊಳ್ಬೇಕಲ್ಲ. ಇಷ್ಟು ದೊಡ್ಡ ಏರ್ಟೆಲ್ ಎಲ್ಲ ಕಂಪನಿ ಇದೆ, ದೊಡ್ಡ ದೊಡ್ಡ ಕಂಪನಿ ಇದೆ ಇಲ್ಲಿ. ತುಂಬ ಸಮಸ್ಯೆ ನಮಗೆ, ತುಂಬ ಸಮಸ್ಯೆ ಆಗ್ತದೆ ಇಲ್ಲಿ. ಗೂಗಲ್ ಪೇ ಮಾಡಲಿಕ್ಕೆ ಸಹ ನೆಟ್ವರ್ಕ್ ಇಲ್ಲ. ಮತ್ತು ಕಸ್ಟಮರ್ ಫೋನ್ ಮಾಡಿದರೆ ಸಹ ನಮಗೆ ಕೇಳುವುದಿಲ್ಲ. ಅವರೆಂತ ಮಾತಾಡ್ತಾರೆ ಕೇಳುವುದಿಲ್ಲ, ನಾವು ಎಂತ ಮಾತಾಡೋದು ಅಂತ ಕೇಳುವುದಿಲ್ಲ. ತುಂಬ ಸಮಸ್ಯೆ, ತುಂಬ ಸಮಸ್ಯೆ. ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅವರು. ಇವರ ಏರ್ಟೆಲ್ನವರದ್ದು ಇಲ್ಲಿ ಬೂತ್ ಉಂಟಲ್ಲ, ಅವರಿಗೆ ಸಹ ಹೇಳಿದ್ದೇವೆ, ನಿಮಗೆ ಬೇಕಾದರೆ ಜಾಗ ನಾವು ತೋರಿಸ್ತೇವೆ, ನೀವು ಅವರ ಹತ್ರ ಹೋಗಿ ಮಾತಾಡಿ ಅಂತ. ಅದಕ್ಕೆ ಸಹ ರೆಸ್ಪಾನ್ಸ್ ಇಲ್ಲ.
ಮುಲ್ಪ ಪೂರ ನೆಟ್ವರ್ಕ್ದ ಪೂರ ಪ್ರಾಬ್ಲಮ್ ಉಂಡು. ಬೊಕ್ಕ ಜೋಕುಲು ಪೂರ ಕಾಲೇಜ್ ಪೋದು ಕಾಲ್ ಮಲ್ಪನಗ ಪೂರ ನೆಟ್ವರ್ಕ್ ಉಪ್ಪುಜಿ, ತಾಗುಜಿ ಕಾಲ್. ಶಾಪು ಪೂರ ಪೋನಗ ಗೂಗಲ್ ಪೇ ಪೂರ ಮಲ್ಪನಗ ಒಂತೆ ಪ್ರಾಬ್ಲಮ್ ಪೂರ ಉಂಡು. ಆ ಪ್ರಾಬ್ಲಮ್ ಆಯಿನಾತ್ ಬೇಗ ಒಂಜಿ ಸಾಲ್ವ್ ಮಲ್ಪೊಡು ನಿಕುಲು.
ಏತ್ ದಿನತೊಡ್ದಿಂಚ ಪ್ರಾಬ್ಲಮ್?
ಒಂಜಿ 2 ತಿಂಗೊಲಾಂಡ್. ಮಸ್ತ್ ಪ್ರಾಬ್ಲಮ್ ಆವೊಂದುಂಡು.
ಈಗ ಕಾಲ್ಗು ಪೂರ?
ಹಾಂ, ಕಾಲ್ ಇಲ್ಲ. ಪಿದಾಯಿ ಪೂರ ಕಾಲ್ ಮಲ್ತಂಡ ತಾಗುಜಿ.
ಎಂಕಲೆಗ್ ನೆಟ್ವರ್ಕ್ ದಿಕ್ಕೂಜಿ ಮೂಲು. ಏತ್ ದಿನೊಡುಂಚಿ ನೆಟ್ವರ್ಕ್ ಇಜ್ಜಿ. ಜೋಕುಲು ಬಂತ ಫೋನ್ ಮಲ್ಪನಾಗ ಬತ್ತನಾಗ ಎಂಕಲೆ ಫೋನ್ ಮುಂದು ನೆಟ್ವರ್ಕ್ ದಿಕ್ಕೂಜಿ. ಎಂಕಲೆ ಏನ ಎಂಚಿನ ಮಲ್ಪೊಡು? ನಿಕ್ಲು ಇಂಚ ಪೂರ ಮಲ್ತಾರಡ ಎಂಕಲೆ ಮತ್ತೆ ಸರಿ ಆಪುಂಡವು? ಆ ಎಂಕಲೆ ಒಂಜಿ ಪಕ್ಕ ಫೋನ್ ಒಲ್ತುಡ್ಲ ದೂರ ಕೊರಡು. ಫೋನ್ ಬನ್ನಾಗ ಫೋನ್ ದಿಕ್ಕು, ನೆಟ್ವರ್ಕ್ ದಿಕ್ಕೂಜಿ, ಫೋನೇ ಬರ್ಪೂಜಿ. ಎಂಕಲು ಒಡೆ ಒಡೆ ಮೊಬೈಲ್ ಬತ್ತೊಂದು ಒಡೆ ಒಡೆ ಪೋಡ.
ಆ ನೆಟ್ವರ್ಕಿಂದ ನಮಗೆ ಭಾಳ ಪ್ರಾಬ್ಲಮ್ ಆಗ್ತಾಯಿದೆ. ಗೂಗಲ್ ಪೇ ಆಗಲಿ, ಫೋನ್ಪೇ ಆಗಲಿ ಬರುವುದಿಲ್ಲ. ಜನರ ಹತ್ರ ದುಡ್ಡು ಇರುವುದಿಲ್ಲ. ಇಲ್ಲಿ ಕೊಟ್ಟು ಅವರು ಅದಕ್ಕೆ ಒದ್ದಾಡ್ತಾ ಇರ್ತಾರೆ. ಕ್ಯಾಶಿನೂ ಇರುವುದಿಲ್ಲ. ತುಂಬ ನೆಟ್ವರ್ಕ್ ಯಾರಿಗಾದರೂ ಫೋನ್ ಮಾಡಬೇಕಿದ್ರು ಸುಮಾರು ದಿನ ಆಯಿತು. ಇದರ ಬಗ್ಗೆ ಏರ್ಟೆಲ್ನವರು ಆದಷ್ಟು ಬೇಗ ಅದನ್ನು ನಿವಾರಣೆ ಮಾಡಬೇಕು.
ಕಟ್ಪಾಡಿ ನಿವಾಸಿ. ಇಲ್ಲಿ ನಮಗೆ ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇದೆ. ಎಲ್ಲಿಗೆ ಹೋದರೆ ಸಹ ನಮಗೆ ಕಟ್ಪಾಡಿಯಲ್ಲಿ ಎಂಥ ಸಾಮಾನು ತಗೊಂಡ್ರೆ ಸಹ ನಮಗೆ ಇಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ. ಮಕ್ಕಳು ಕಾಲೇಜಿಗೆಲ್ಲ ಹೋಗ್ತಾ ಇದ್ದಾರೆ, ಅವರಿಗೆ ಮೆಸೇಜ್ ಎಲ್ಲ ಬರ್ತದೆ, ಅದು ಸರಿಯಾಗಿ ಬರುವುದಿಲ್ಲ. ತುಂಬ ಕಷ್ಟ ಆಗ್ತಾ ಉಂಟು.
ನನ್ನ ಹೆಸರು ಪ್ರಭಾ ಬಿ ಶೆಟ್ಟಿ. ನಾನು ಕಟಪಾಡಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರು. ನಮ್ಮಲ್ಲಿ ತುಂಬ ಏರ್ಟೆಲ್ನದು ನೆಟ್ವರ್ಕಿಂದು ತುಂಬ ಪ್ರಾಬ್ಲಮ್ ಇದೆ. ಯಾಕೆಂದರೆ ಜನರಿಗೆ ಎಲ್ಲ ಸಮಸ್ಯೆಗಳಿಗೆ ಈಗ ಪರಿಹಾರ ಆಗೋದು ಮೊಬೈಲ್ ಮೂಲಕವೇ. ನಮ್ಮಲ್ಲಿ ಕೂಡ ಅನೇಕರು ಬರ್ತಾರೆ, ನೆಟ್ವರ್ಕ್ ಇಲ್ಲ, ಏನು ಮಾಡೋದು ಅಂತೇಳಿ ಹೇಳಿ. ನೋಡಿ, ಕೆಲವರು ಮಾಡಲಿಕ್ಕೆ ಬಿಡುವುದಿಲ್ಲ. ಈ ನೆಟ್ವರ್ಕ್ ಕಲೆಕ್ಷನ್ ಕೊಡಲಿಕ್ಕೆ ಬಿಡುವುದಿಲ್ಲ. ಯಾಕೆ ಗೊತ್ತುಂಟಾ? ಏನಾದರೂ ಅದರಲ್ಲಿ ಪ್ರಾಬ್ಲಮ್ ಆಗ್ತದೆ, ಸ್ವಕಿರಣಗಳೆಲ್ಲ ಬಿಡ್ತವೆ ಅಂತೇಳಿ ಹೇಳಿ ಕೆಲವರೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಅವಶ್ಯಕವಾಗಿದ್ದು ನಮಗೆ ಮೊಬೈಲ್. ಈ ಮೊಬೈಲ್ ನೆಟ್ವರ್ಕಲ್ಲಿ ಇಲ್ಲದಿದ್ದರೆ ಏನು ಮಾಡೋದು? ಅಯ್ಯೋ, ಅನೇಕ ನನಗೆ ಕಾಲ್ಗಳು ಬರ್ತಾ ಉಂಟು. ಅಯ್ಯೋ ಮೇಡಮ್, ಕೇಳೋದಿಲ್ಲ, ಏನು ಮಾಡೋದು, ಒಂದು ನೆಟ್ವರ್ಕ್ ಹಾಕ್ಕೊಳ್ಳಿ ಅಂತೇಳಿ ಹೇಳಿ. ಕಡೆಗೆ ಪಂಚಾಯತ್ ಮೇಲೆ ಆದರೂ ಹಾಕ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ. ನಾವು ಮೊನ್ನೆ ನಮ್ಮ ಬಾಡಿ ಈಗ ಮೀಟಿಂಗ್ ಮಾಡುವಾಗಿಲ್ಲ, ಬಾಡಿಯಲ್ಲೆಲ್ಲ ಚರ್ಚಿಸಿ ನಿರ್ಣಯ ತಗೊಳ್ತೇವೆ. ಹಾಗೆ ಈ ಪೇಪರ್ ಮೊನ್ನೆ ನಿನ್ನೆ ವಿಜಯ ಕರ್ನಾಟಕದವರು ಬಂದು ಕೂಡ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ, ನಮಗೆ ನೆಟ್ವರ್ಕ್ ಇಲ್ಲ, ಏನು ಮಾಡಬೇಕು ಅಂತೇಳಿ ಹೇಳಿ. ಹಾಗೂ ಶಾಲೆಯ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಯಾಕೆಂದರೆ ಮಕ್ಕಳ ಕಲೆಕ್ಷನ್ ಇರೋದು ಹೆತ್ತವರ ಜೊತೆಗೆ, ಹಾಗೆ ಗುರುಗಳ ಜೊತೆಗೆ. ತಾವು ಮನೆ ಬಿಟ್ಟು ಶಾಲೆಗೆ ಬರ್ತಾರೆ. ಅವಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಕೂಡ ನಮಗೆ ಮೊಬೈಲ್ನ ಅವಶ್ಯಕತೆ ತುಂಬ ಉಂಟು. ಹಾಗಾಗಿ.